ಏನದು ಅಭ್ಯಾಸ ಮಾಡಿಲ್ಲ ಅಲ್ವಾ?
ಅಭ್ಯಾಸ ಮಾಡಿಲ್ಲ. ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀರಾ, ಸೊ ಎಲ್ಲ ಅಂದ್ರೆ I mean ಹೋಟ್ಲಿಗೆಲ್ಲ ಹೋಗ್ತಾ ಇರ್ತೀರಾ. ಸೊ ಅವತ್ತು ಯಾವ್ದು ಅನ್ಸಿದೆ ನಾನ್ ವೆಜ್ ತಿನ್ಬೇಕು, ಅವ್ರು ತಿನ್ನೋದು ನೋಡಿ ತಿನ್ಬೇಕು ಅನ್ಸಿಲ್ವಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ.
ಒಟ್ಟು ತಿನ್ನೋದೇ ಇಲ್ಲ, ಫೀಲ್ ಆಗುತ್ತೆ, ಅಸಹ್ಯ ಅನ್ಸುತ್ತೆ.
ಅದ್ ನೋಡಿದ್ರೆ ಏನೋ ಒಂಥರ ಫೀಲ್ ಆಗುತ್ತೆ, ಅಸಹ್ಯ ಆಗುತ್ತೆ.
ಮೇಡಮ್ ನೀವು?
ನಾವು Non
Non veg, mutton chicken?
Chicken.
Chicken, mutton ತಿನ್ನಲ್ಲ.
ಇಲ್ಲ.
ಸೊ ಇವತ್ತು ಯಾವತ್ತಾದ್ರೂ ನಿಮಗೆ ಅನ್ಸಿದ್ಯಾ ನಾನ್ ವೆಜ್ ನ ತಿನ್ನೋದು ಬಿಡ್ಬೇಕು ಅಂತ?
ಇಲ್ಲ.
ವೆಜ್. ನೀವು ವೆಜ್ಜಾ? ನೀವು ಪಕ್ಕ ಇವತ್ತು ಈ ವಿಡಿಯೋದಲ್ಲಿ ನಾನ್ ವೆಜ್ ತಿಂದೇ ಇರೋರು ಸಿಕ್ಕಿದ್ದಾರೆ ಮೂವರು. ಒಂದ್ ಸರಿನೂ ತಿಂದಿಲ್ಲ ನೀವು? ಇಲ್ಲ. ಬರೋ ನೀವು ವೆಜ್? ವೆಜ್ ಅಷ್ಟೇ, ನಾನ್ ವೆಜ್ ತಿನ್ನೋದೇ ಇಲ್ಲ. Good good.
Veg.
Veg.
ನಾವು ಬ್ರಾಹ್ಮಿನ್ಸ್, ಲೈಕ್ ನಾವು ಟೆಂಪಲ್ಸ್ ಅಲ್ಲಿ ಪೂಜೆ ಮಾಡ್ತೀರಿ.
Okay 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 okay
ನಾವು ಫುಲ್ ನಿಷ್ಠೆಯಿಂದ ಸಂಸ್ಕಾರ ಅಂತ ಇರ್ತೀರಿ.
okay okay okay.
ಅದಕ್ಕೆ ನಾವು ನಾನ್ ವೆಜ್ ಮುಟ್ಟೋದಿಲ್ಲ, ಯಾವಾಗಲೂ pure veg.
Pure veg. Bro, ಒಂದ್ಸಲ ಯಾವತ್ತಾದ್ರೂ ಎಗ್ ಸಹ ಮುಟ್ಟಿಲ್ಲ.
Pure veg. ಒಂದ್ಸಲ ಎಗ್ ಸಹ ಮುಟ್ಟಿಲ್ಲ, ಮುಟ್ಟಿಲ್ಲ.
What's up party people, welcome back to my another video. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಜನತೆ ಹತ್ರ ಒಂದು ಕ್ವಶನ್ ಕೇಳ್ತಾ ಇದೀನಿ ಗುರು. ಏನಪ್ಪಾ ಕ್ವಶನ್ ಅಂದ್ರೆ, ನೀವು ಆಲ್ರೆಡಿ ಥಂಬ್ನೇಲ್ ನೋಡಿ ಗೊತ್ತಾಗಿರತ್ತೆ ಏನ್ ಕ್ವಶನ್ ಅಂತ. ನೀವು ವೆಜ್ಜಾ ಅಥವಾ ನಾನ್ ವೆಜ್ಜಾ? ಸೊ ವೆಜ್ ತಿನ್ನೋದಾದ್ರೆ ಏನಕ್ಕೆ ವೆಜ್, ಏನಕ್ಕೆ ನಾನ್ ವೆಜ್ ತಿನ್ನಲ್ಲ ಅಂತ. ಸೊ ನಾನ್ ವೆಜ್ ತಿನ್ನೋದಾದ್ರೆ ಏನಕ್ಕೆ ನಾನ್ ವೆಜ್ ತಿಂತೀರಾ ಅಂಡ್ ಯಾಕೆ ವೆಜ್ ತಿನ್ನಲ್ಲ, ಯಾಕೆ ಅವಾಯ್ಡ್ ಮಾಡಲ್ಲ ನಾನ್ ವೆಜ್ನ ಅಂತ. ಸೊ ವಿಡಿಯೋ ಅಂತೂ ಸಖತ್ ಕ್ಯೂರಿಯಾಸಿಟಿಯಿಂದ ಇರತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಯಾರ್ಯಾರ ಬೈಯಲ್ಲಿ ಏನ್ ಆನ್ಸರ್ ಬರುತ್ತೆ, ಸೊ ಯಾವ ರೀತಿ ಆನ್ಸರ್ ಮಾಡ್ತಾರೆ ಅಂತ ವಿಡಿಯೋನ ನೀವು ಕೊನೆಯವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಲಾಸ್ಟ್ ವಿಡಿಯೋ ಸೌತೆಕಾಯಿ ಇದು ವೆಜ್ಜಾ ಅಥವಾ ಫ್ರೂಟಾ ಅಂತ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಆ ವಿಡಿಯೋನ ನೀವು ಮಿಸ್ ಮಾಡ್ಕೊಂಡಿದ್ರೆ ಇವತ್ತೇ ಹೋಗಿ, ಈಗಲೇ ಹೋಗಿ ಆ ವಿಡಿಯೋನ ನೋಡಿ ಅಂಡ್ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣವಾ? Let start the video. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ, ನಮ್ಮ ಹೆಸರು ಗೋಣಿಬಸಪ್ಪ ಸಾರಥಿ ಅಂತ.
ಗೋಣಿ ಬಸಪ್ಪ ಸಾರಥಿ. ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಸರ್.
ಮಾರುತಿ ಅವರು. ಅಣ್ಣ ಎಲ್ಲಿಂದ ಬಂದಿರೋದು ನೀವು?
ನಾವು ಹರಿಹರ ತಾಲೂಕಿನಿಂದ ಸಾರಥಿ ಗ್ರಾಮದಿಂದ ಬಂದಿದ್ದೇವೆ.
ಓ, ಹರಿಹರದವರ ನೀವು? ಸೂಪರ್. ಓಕೆ
ಇಲ್ಲಿ ಬೆಂಗಳೂರಲ್ಲಿ ಶ್ರೀ ಕನಕದಾಸ ಶಾಖಾಮಠ ಕಟ್ಸಿದಾರಲ್ಲ, ಯಾವ್ದದು
okay okay.
ಓಪನಿಂಗ್ ಸರ್.
ಹಾಂ,
ಊರ ಹೆಸರು ಕೆತ್ನಳ್ಳಿ ಯಾವ್ದೋ ಹಳ್ಳಿ ಅಂತಂದು ಅಲ್ಲಿಗೆ ಓಪನಿಂಗಿಗೆ ಹೋಗಿದ್ವಿ.
ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಹೋಗಿದ್ರಾ? ಓಕೆ.
ಹೋಗಿ ಮುಗಿಸ್ಕೊಂಡು ಬಂದ್ವಿ.
ಸೊ ಇವಾಗ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಿದ್ದೇನೆ, ಒಂದು ಪಬ್ಲಿಕ್ ರಿಯಾಕ್ಷನ್ ಏನಂದ್ರೆ, ನೀವು ನಾನ್ ವೆಜ್ ತಿಂತೀರಾ?
ನಾನ್ ವೆಜ್ ತಿಂತಿದ್ದೇವೆ, ತಿಂತೇವೆ.
ತಿಂತಿದ್ದೀರಾ ಅಣ್ಣ ನೀವು?
ಹೌದು ಸರ್.
ತಿಂತೀರಾ? ನಾನ್ ವೆಜ್ ತಿಂತೀರಾ? ಬೇಕೇ ಬೇಕಾ ನಿಮ್ಗೆ ನಾನ್ ವೆಜ್?
ಬೇಕೇ.
ಬೇಕೇ ಬೇಕಂತಂದ್ರೆ ನಾನ್ ವೆಜ್ನಾಗ ಮಟನ್ನು ಚಿಕನ್ನು ತಿನ್ನೋದ್ಕಿಂತ
ಹಾ
ಮನುಷ್ಯನಿಗೆ ಆರೋಗ್ಯಕ್ಕೆ ಮುಖ್ಯ ಅಂತ ಅಂದ್ರೆ ಮೊಟ್ಟೆ ಮೀನು ತಿನ್ಬೇಕು.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಮೊಟ್ಟೆ ಮೀನು.
ಮೊಟ್ಟೆ ಮೀನು ತಿಂದ್ರೆ ಮನುಷ್ಯನಿಗೆ ಆರೋಗ್ಯ ಹೆಲ್ತ್ ಚೆನ್ನಾಗಿರುತ್ತೆ.
ಓಕೆ. ಮಟನ್ ತಿಂದ್ರೆ ಹೆಲ್ತ್ ಚೆನ್ನಾಗಿರುತ್ತೆ?
ಮಟನ್ ತಿಂದ್ರೆ ಹೆಲ್ತ್ ಚೆನ್ನಾಗಿರೋದಿಲ್ಲ, ಎಲ್ಲ ಕಬ್ಬಿನ ಅಂಶ ಹೆಚ್ಚಿಗೆ ಆಗಿ ಮನುಷ್ಯ ಫ್ಯಾಕ್ಟ್ ಎಲ್ಲ ಜಾಸ್ತಿ ಆಗಿ ಇದಾಗ್ತೈತಿ.
ಹಾ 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 ಜಾಸ್ತಿ ಆಗಿ ಪ್ರಾಬ್ಲಮ್ ಆಗುತ್ತೆ,
ಅದು ಏನೋ ಮಟನ್ ತಿನ್ಬೇಕಂತಂದ್ರೆ 6 ತಿಂಗ್ಳಿಗೆ ಒಂದ್ ಸತಿ 2 ಸತಿ ತಿಂದ್ರು ನಡಿತೈತಿ.
ನಡೀತೈತೆ.
ಅಣ್ಣ
ನೀವು ಯಾವ್ದು ಜಾಸ್ತಿ ತಿಂತೀರಾ?
ನಾವು ಮೀನು ಮೊಟ್ಟೆ ತಿಂತೇವೆ.
ಮೀನು ಮೊಟ್ಟೆ ಜಾಸ್ತಿ ತಿಂತೀರಾ. ಅಣ್ಣ ನೀವೇನ್ ತಿಂತೀರಾ?
ನಾವು ಮಟನ್.
ಮಟನ್. ಮಟನ್ ಮತ್ತೆ ಇವ್ರು ಜಾಸ್ತಿ ತಲೆಕಾಲು, ಕುರಿ ತಲೆಕಾಲು ತಿಂತೀರಾ?
ಮಟನ್ ತೆಲಿಕಾಲು, ಕುರಿ ತೆಲಿಕಾಲು ತಿಂತೀವಿ.
ಇದು ತಲೆ ಮಾಂಸ ಅದೇ ತಿಂತೀರಾ?
ಅದನ್ನ ತಿಂತೀವಿ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಓಕೆ, ಇವಾಗ ನಾನು ಕ್ವಶನ್ ಏನಂದ್ರೆ, ನಾನ್ ವೆಜ್ ಎಷ್ಟ್ ದಿನ ಬಿಟ್ರೆ ಎಷ್ಟ್ ದಿನ ಬಿಡ್ತೀರಾ? ಯಾಕಪ್ಪ ಬಿಡ್ಬೇಕು ಅಂತ ಅನ್ಸಿದೆ ನಿಮ್ಗೆ?
ಬಿಡ್ಬೇಕಂತ ಅನ್ಸಿದ್ನಪ್ಪ ಅಂತಂದ್ರೆ ಒಂದ್ 15 ದಿನ ತಿಂಗಳ ತನಕನೂ ಬಿಡ್ತೇವೆ.
ಬಿಡ್ತೀನಿ ಅಷ್ಟೇ.
ಬಿಡಲ್ಲ ಅಂತ ಅಂದ್ನಪ್ಪ ಅಂದ್ರೆ ಡೈಲಿ ಒಟ್ಟು ವಾರದಲ್ಲಿ 5-6 ಟೈಮ್ ಅಂತೂ ತಿಂತ ತಿಂತೇವೆ.
ವಾರದಾಗ 5 ದಿನ ಅಂದ್ರೆ ವಾರಕ್ಕೆ 7ದಲ್ಲಿ ಒಂದು 5 ದಿನ ಬೇಕೇ ಬೇಕು, ಫಿಕ್ಸ್ ಬೇಕೇ ಬೇಕು.
ಹೌದೌದು, ಹೌದೌದು, ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ ನಿಮಗೆ ಎಷ್ಟು ದಿನ ಬೇಕು ವಾರಕ್ಕೆ?
ನಮಗೆ ವಾರಕ್ಕೆ 2 ದಿವಸ ಬೇಕು.
2 ದಿನ ಬೇಕೇ ಬೇಕು ನಾನ್ ವೆಜ್. ಓಕೆ, ಯಾವತ್ತಾದ್ರು ನಿಮ್ಗೆ ಅನ್ಸಿದ್ಯಾ ಇಲ್ಲಪ್ಪ ನಾನು ನಾನ್ ವೆಜ್ ತಿನ್ಲೇಬಾರ್ದು ಅಂತ, ಬಿಟ್ಟೇ ಬಿಡ್ಬೇಕು ಅಂತ ಅನ್ಸಿಲ್ಲ?
ಬಿಟ್ಟೇ ಬಿಡ್ಬೇಕಂತ ಅನ್ಸಿಲ್ಲ, ಮ್ಯಾಕ್ಸಿಮಮ್ ಹಂಗ ಬಿಡ್ಬೋದು, ತಿನ್ಲೇಬೇಕು ಅನಿಸ್ತೆ.
ಅದೇ ಮ್ಯಾಕ್ಸಿಮಮ್ ಹೇಳಿದ್ರಲ್ಲ ಒಂದ್ ತಿಂಗಳು ಅಷ್ಟೇ, ಅದಾದ್ಮೇಲೆ ಮತ್ತೆ ತಿನ್ಲೇಬೇಕು ಅಂತ. ಅಣ್ಣ ನಿಮ್ಗೆ ಯಾವತ್ತ ನಿಮ್ಗೆ ಅನ್ಸಿದೆ ನಾನು ಬಿಡ್ಬೇಕಪ್ಪ, ಇಲ್ಲಪ್ಪ ಯಾಕೋ ತಿನ್ನಕ್ ಆಗ್ತಾ ಇಲ್ಲ, I mean non veg ಬಿಡ್ಲೇಬೇಕು ಅಂತ ಏನು ಅನ್ಸಿಲ್ಲ?
ಹ್ಞೂ ಸರ್, ತಿನ್ಲೇಬೇಕು.
ಅನ್ಸಿಲ್ಲ, ತಿಂತ ತಿಂತ ಒಟ್ಟು ಬೇಕೇ ಬೇಕು ನಾನ್ ವೆಜ್.
ತಿಂತಾ ಇರ್ತೀವಿ ವಾರಕ್ಕೆ 2 ಸಲ. ಬೇಕೇ ಬೇಕು.
ಸೊ ಇವಾಗ ನಾನ್ ವೆಜ್ ತಿನ್ನಲ್ಲ, ವೆಜ್ ತಿಂತಾರಲ್ವಾ, ಸೊ ಅವ್ರಿಗೆ ಏನ್ ಹೇಳ್ತೀರಾ ನೀವು?
ವೆಜ್ ತಿಂದ್ರು ಆರೋಗ್ಯ ಚೆನ್ನಾಗೆ, ವೆಜ್ನ ಮೇನ್ ಇಂಪಾರ್ಟೆಂಟ್.
ಹಾ ಹಾ ಓಕೆ,
ವೆಜ್ ತರಕಾರಿ ಎಷ್ಟು ನಾವು ಚೆನ್ನಾಗ ಸೇವನೆ ಮಾಡ್ತೇವೆ ಅದು ನಮಗೆ ಆರೋಗ್ಯಕ್ಕೆ, ಹೆಲ್ತಿಗೆ ಆಗಲಿ ಎಲ್ಲದಕ್ಕೂ ಆರೋಗ್ಯಕ್ಕೆ ಒಳ್ಳೇದು.
ಹಾ ಹಾ ಹೌದು ಅಣ್ಣ, ಹೌದು.
ಈ ನಾನ್ ವೆಜ್ ಐತಲ್ಲ ಅದು ಡೇಂಜರ್.
ಹಾ ಹಾ
ಆದ್ರೂ ಪುರಾತನ ಕಾಲದಿಂದನೂ ತಿನ್ಕತ ಬಂದ್ಬಿಟ್ಟಿದ್ದಾರೆ.
ಹಾ ಹಾ
ಅದು ಒಂದು ಮ್ಯಾರಿ ಅಂತ ಮಾಡಿಬಿಟ್ಟಿದಾರಲ್ಲ, ತಿನ್ನ ಕಟುಕ್ ಜನ ತಿನ್ಬೇಕು, ಲಿಂಗಾಯತರ ಜನ ತಿನ್ನಂಗಿಲ್ಲ ಅಂತಂದೇಳಿ ಆತರ
ಹೌದು ಹೌದು ಹಾ ಹೌದೌದು. ಅಂದ್ರೆ ಈಗ ನಾನ್ ವೆಜ್ ತಿನ್ನೋದು ಬಿಡೋದು ಅವ್ರವ್ರ ಒಪಿನಿಯನ್.
ಅವ್ರವ್ರ ಒಪಿನಿಯನ್. ಹೌದು, ಹಾ ಹೌದು, ಇಚ್ಛೆಗೆ ತಕ್ಕಂಗೆ ಮಾಡ್ತಾರೆ.
ತಿನ್ಬೋದು, ನಾವು ಹೇಳಕ್ಕಾಗಲ್ಲ ತಿನ್ನಪ್ಪ ನೀನು ತಿನ್ಬೇಡ ಅಂತ. ಸೊ ಅವ್ರವ್ರ ಇಚ್ಛೆಗೆ ತಕ್ಕಂಗೆ ಅಲ್ವಾ? ಹೌದಣ್ಣ, ಹೌದು
ಹೌದು,
ಸೂಪರ್ ಕಾಲದಾಗೆ 50 ರೂಪಾಯಿಗೆ 1 ಕೆಜಿ ಸಿಗ್ತಿತ್ತು. ಈಗ ನಮ್ಮ ಕಾಲದಾಗ 800 ರೂಪಾಯಿ ಕೆಜಿ.
ಹೌದಣ್ಣ. 800 ರೂಪಾಯಿ ಕೆಜಿ ಮಟನ್ ಆಗಿದೆ, ಬಿಡಂಗಿಲ್ಲ.
800 ರೂಪಾಯಿ ಆದ್ರೂ ಬಿಡಂಗಿಲ್ಲ ನಾವು.
800-1000 ರೂಪಾಯಿ ಮಟನ್ ಆಗಿದೆ ಈಗ ಕೆಜಿ.
ಹಾ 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 ಹಾ
800-1000 ರೂಪಾಯಿ ಕೆಜಿ ಮಟನ್ ಆಗಿದೆ.
ಆದ್ರೂ ಬಿಡಂಗಿಲ್ಲ.
ಹಾ
ಫಿಶ್ 50 ರೂಪಾಯಿ ಕೆಜಿ ಇತ್ತು ಅವಾಗ, 30-40 ರೂಪಾಯಿ ಕೆಜಿ ಕೊಡ್ತಿದ್ರು.
ಹೌದು ಹೌದು ಹೌದು,
ಈಗ ಅದು ಫಿಶ್ 250 ರೂಪಾಯಿ ಕೆಜಿ ಆಗಿದೆ.
ಕೆಜಿ ಆಗಿದೆ. ಹೌದು ಹೌದು. ಬಟ್ ಹೆಲ್ದಿ ಆಗಿರ್ಬೇಕು ಅಂದ್ರೆ ತಿನ್ಬೇಕು, ತಿನ್ಬೇಕು ತಿನ್ಬಾರ್ದು ಅನ್ನೋದು ಅವ್ರವ್ರ ಇಚ್ಛೆ ಅಷ್ಟೇ.
ಮೀನ್ ತಿನ್ಬೇಕು, ಅವ್ರವ್ರ ಇಚ್ಛೆ.
ಇದೇ ಫೈನಲ್ ಅಲ್ವಾ?
ಹೌದೌದೌದು, Okay sir.
ಓಕೆ, thank you ಅಣ್ಣ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Thank you ಅಣ್ಣ, thank you so much. ನಿಮ್ಮ ಹೆಸರು?
ಲಕ್ಷ್ಮಿ.
ನಿಮ್ಮ ಹೆಸರು ಮ್ಯಾಮ್?
ರಂಜಿತಾ.
ನಿಮ್ಮದು?
ಅಪ್ಪು.
ನೀವು ಯಾವ ಊರು ನಿಮ್ಮದು?
ಬಸಮ್ಮ. ಬಳ್ಳಾರಿ.
ಬಳ್ಳಾರಿ ಅವರೆಲ್ಲ ಬಳ್ಳಾರಿನಾ?
ಇವಳು ಆಂಧ್ರ.
ಆಂಧ್ರ. ಆಂಧ್ರ ಕನ್ನಡ ಬರುತ್ತೆ ಅಂದ್ರೆ ಬಾರ್ಡ್ರು ಅನ್ಸುತ್ತೆ.
AP. ಹ್ಮ್.
ಆಯ್ತು, ಓಕೆ. ಇವಾಗ ಪಬ್ಲಿಕ್ ಒಂದು ಒಪಿನಿಯನ್ ಕೇಳ್ತಾ ಇದ್ದೀನಿ. ಸೊ ಹೇಗೆ ಅಂದ್ರೆ ವೆಜ್ಜಾ ಅಥವಾ ನಾನ್ ವೆಜ್ಜಾ ಅಂತ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಸೊ ನೀವು ವೆಜ್ಜಾ ನಾನ್ ವೆಜ್ಜಾ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ವೆಜ್.
Veg, pure veg, mix
ಹಾ, ಅದೇ ಎಗ್ ತಿಂತೀನಿ. ಇದು ಚಿಕನ್ ತಿನ್ನಲ್ಲ, ಎಗ್ ತಿಂತೀನಿ.
chicken ತಿನ್ನ, ಎಗ್ ತಿಂತೀರಾ?
ಎಗ್ ಮಾತ್ರ.
ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನಾನು ನಾನ್ ವೆಜ್ ತಿನ್ಬೇಕು ಅಂತ?
ಇಲ್ಲ,
ಅನ್ಸಿಲ್ಲ. ಏನಕ್ಕೆ?
ಮನೇಲಿ ಏನದು ಅಭ್ಯಾಸ ಮಾಡಿಲ್ಲ ಅಲ್ವಾ?
ಅಭ್ಯಾಸ ಮಾಡಿಲ್ಲ. ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀರಾ, ಸೊ ಎಲ್ಲ ಅಂದ್ರೆ I mean ಹೋಟ್ಲಿಗೆಲ್ಲ ಹೋಗ್ತಾ ಇರ್ತೀರಾ, ಸೊ ಅವತ್ತೇ ಯಾವ್ದು ಅನ್ಸಿದ್ಯಾ ನಾನ್ ವೆಜ್ ತಿನ್ಬೇಕು?
ಇಲ್ಲ ಇಲ್ಲ
ಅವ್ರು ತಿನ್ನೋದು ನೋಡಿ ತಿನ್ಬೇಕು ಅನ್ಸಿಲ್ವಾ ನಿಮ್ಗೆ?
ಇಲ್ಲ.
ಒಟ್ಟು ತಿನ್ನೋದೇ ಇಲ್ಲ, ಫೀಲ್ ಆಗುತ್ತೆ, ಅಸಹ್ಯ ಅನ್ಸುತ್ತೆ.
ಅದ್ ನೋಡಿದ್ರೆ ಏನೋ ಒಂಥರ ಫೀಲ್ ಆಗುತ್ತೆ, ಅಸಹ್ಯ ಆಗುತ್ತೆ.
ಮೇಡಮ್ ನೀವು?
ನಾವು
Non veg. Mutton chicken?
Chicken.
Chicken. Mutton ಬಿಡೋದಿಲ್ಲ. ಸೊ ಇವತ್ತು ಯಾವತ್ತಾದ್ರೂ ನಿಮಗೆ ಅನ್ಸಿದ್ಯಾ ನಾನ್ ವೆಜ್ ನ ತಿನ್ನೋದು ಬಿಡ್ಬೇಕು ಅಂತ?
ಇಲ್ಲ.
ತಿನ್ಬೇಕು, ಬಿಡೋದೇನಿಲ್ಲ, ಒಟ್ಟು
ಚಿಕನ್ ಅಷ್ಟೇ ತಿಂತೀವಿ.
ಚಿಕನ್ ಅಷ್ಟು ತಿಂದಿ. ಅದು ಚಿಕನ್ ಬಿಡಬೇಕು ಅಂತ ಯಾವತ್ತು ಅನ್ಸಿದ್ಯಾ ನಿಮ್ಗೆ? ಒಟ್ಟು ತಿನ್ಬೇಕಷ್ಟೇ. ನೀವು?
Non veg.
Non veg. Veg ತಿನ್ನೋರ್ಗೆ ಏನ್ ಹೇಳ್ತೀರಾ? ನಾನ್ ವೆಜ್ ನೀವು ತಿಂತೀರಲ್ವಾ, ವೆಜ್ ತಿನ್ನೋರ್ಗೆ ನಾನ್ ವೆಜ್ ತಿನ್ನೋರಿ ಅಂತ ತಿನ್ಬೇಡ ಅಂತೀರಾ?
ನಾವೇ ನಾನ್ ವೆಜ್ ತಿನ್ನೋದ್ ಬಿಡ್ಬೇಕು.
ನಾನ್ ವೆಜ್ ತಿನ್ಬೇಕು ಬಿಡ್ಬೇಕು ಅಂತ ಅನ್ಸಿದ್ಯಾ ನಿಮ್ಗೆ? ಏನಕ್ಕೆ ಅನ್ಸ್ತು?
ಯಾಕಂದ್ರೆ ಪಾಪ.
ಪಾಪ, ಕೋಳಿ ಪಾಪ ಅಂತನಾ? ಕೋಳಿ ಪಾಪ ಕುರಿ ಪಾಪನಾ?
ಹಂಗಲ್ಲ, ತಿನ್ಬಾರ್ದು, ಅವನ್ನ ಬಿಡ್ಬೇಕಂತ.
ಬಿಡ್ಬೇಕು ಅಂತ ಅನ್ಸಿದೆ ಒಟ್ಟಾಗಿ. ನೀವು?
ವೆಜ್.
ವೆಜ್. ನಾನ್ ವೆಜ್ ತಿಂದಿಲ್ಲ. ಯಾವತ್ತಾದ್ರು ಅನ್ಸಿದೆ ತಿನ್ಬೇಕು ಅಂತ?
ಇಲ್ಲ, ಅನ್ಸಿಲ್ಲ.
ಅನ್ಸಿಲ್ಲ ಅನ್ಸಿಲ್ಲ. ನೀವು?
ನಾವು non veg.
Non veg. ಏನ್ ತಿಂತೀರಾ? ಏನ್ ಫೇವ್ರೇಟ್ ನಿಮಗೆ ನಾನ್ ವೆಜ್ ಅಲ್ಲಿ?
ಚಿಕನ್. ಚಿಕನ್.
ಇದು ಕಬಾಬ್, ಚಿಕನ್ ಕಬಾಬ್.
Kebab.
ಮಟನ್ ಅಲ್ಲಿ?
ಮಟನ್. ತಿನ್ನಲ್ಲ.
ಮಟನ್ ಯಾವತ್ತೂ ತಿಂದಿಲ್ಲ. ಯಾವತ್ತು ಬಿಡ್ಬೇಕು ಇಲ್ಲಪ್ಪ ನನಗೆ ತುಂಬಾ ಹಿಂಸೆ ಅನ್ಸಿದೆ ನಾನ್ ವೆಜ್ ಒಂಥರ ಬ್ಯಾಡ್ ಫೀಲ್ ಏನಾದ್ರು ಅನ್ಸಿದ್ಯಾ?
ಇಲ್ಲ.
ಒಟ್ಟು ತಿನ್ಬೇಕು, ಇರೋರ್ಗು ತಿನ್ಬೇಕು. ಇವಾಗ ನೀವು ತಿನ್ಬೇಕು ಅಂತ ಯಾವತ್ತು ಅನ್ಸಿಲ್ಲ? ಎಗ್ ಮಾತ್ರ ತಿನ್ನೋದು. ಎಗ್ ನಾನ್ ವೆಜ್ ವೆಜ್ಜಾ ಗೊತ್ತಿಲ್ಲ, ಒಟ್ಟು ತಿನ್ನೋದಷ್ಟೇ.
ಗೊತ್ತಿಲ್ಲ, ಬಟ್ ನಾನ್ ವೆಜ್ ಅನ್ಕೊಂಡಿದ್ದೀನಿ.
ವೆಜ್ ಅನ್ಕೊಂಡಿದ್ದೀರಾ? ಓಕೆ. ನಾನ್ ವೆಜ್ ಯಾವತ್ತೂ ತಿನ್ನಲ್ಲ ನೋಡಿ.
ಇಲ್ಲ.
ಇನ್ ಕೇಸ್ ಫ್ರೆಂಡ್ಸ್ ಮುಂದೆ ತಿನ್ಬೋದು? ಇಲ್ಲ, ಸಾಧ್ಯನೇ ಇಲ್ಲ.
ಫ್ಯೂಚರ್ ಅಲ್ಲಿ ತಿನ್ಬೇಕು.
ತಿನ್ಬೇಕು. ನೀವು ತಿನ್ನಿಸ್ತೀರಾ?
ತಿಂತಾಳೆ.
ತಿನ್ಸಿದ್ರ ಯಾವಾಗ? ತಿನ್ನಿಸ್ತೀರಾ?
ತಿನ್ಸಿಲ್ಲ ಅವಳು, ತಿನ್ನಿಸ್ಬೇಕಂತ.
ತಿನ್ಸ್ಬೇಕಂತ ಪ್ಲಾನ್ ಮಾಡಿದ್ದಾರೆ ನೋಡಿ. ಹುಷಾರಾಗಿರಿ, ತಿನ್ಬೇಡ್ದು ಅಂತ ಅನ್ಕೊಂಡಿದ್ರೆ. ಓಕೆ, ತುಂಬಾ ಚೆನ್ನಾಗಿ ಮಾತಾಡಿದ್ರೆ. ಅಂಡ್ ಒಂದು ಸಿಂಪಲ್ ಒಂದು ಸ್ವೀಟ್ ಇದೆ, I mean ಬಾಯ್ ಸಿಹಿ ಮಾಡ್ಕೋತೀರಾ ನೀವು? <laughs> ಒಂದು ಲಾಲಿಪಾಪ್ ಇದೆ, ಶೇರ್ ಮಾಡ್ಕೊಳ್ಳಿ ಆಯ್ತಾ? Okay, thank you, thank you. ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Okay, thank you, thank you. Okay, ನಿಮ್ದು ಯಾವ ಊರು?
ನಮ್ದು ನಿಯರ್ ಜಮಖಂಡಿ ಕ್ರಾಸ್.
ಜಮಖಂಡಿ, ವಿಜಯಪುರ, ದೇವನಹಳ್ಳಿ.
ನಮ್ದು ವಿಜಯಪುರ. ದೇವನಹಳ್ಳಿ.
ಓಕೆ, ವಿಜಯಪುರ.
ವಿಜಯಪುರ. ನಮ್ದು ವಿಜಯಪುರ.
ಓಕೆ, ಇಲ್ಲಿ ಹತ್ರದವರು ಇವರು. ಜಮಖಂಡಿ ಯಾರು?
ನಾವು ಜಮಖಂಡಿ ಕ್ರಾಸ್.
ಜಮಖಂಡಿ, ಜಮಖಂಡಿ ಕ್ರಾಸಾ?
ಜಮಖಂಡಿ ಕ್ರಾಸ್.
ಓ, ಎಲ್ಲ ವಿಜಯಪುರನಾ?
ಹೌದು, ಎಲ್ಲ ವಿಜಯಪುರ.
ಎಲ್ಲ ಬೇರೆ ಡಿಸ್ಟಿಕ್ ಅನ್ಕೊಂಡ್ಬಿಟ್ಟೆ. ಓಕೆ, ಇವಾಗ ಒಂದು ಪಬ್ಲಿಕ್ ಅಂದ್ರೆ ನಮ್ಮ ಜನತೆ ಹತ್ರ ಒಂದು ಸಿಂಪಲ್ ಕ್ವಶನ್, ನೀವು ವೆಜ್ಜಾ ನಾನ್ ವೆಜ್ಜಾ ಅಂತ. ಸೊ ವೆಜ್ ಅಂದ್ರೆ ಯಾಕೆ ವೆಜ್, ನಾನ್ ವೆಜ್ ಅಂದ್ರೆ ಯಾಕೆ ನಾನ್ ವೆಜ್, ಯಾಕೆ ನಾನ್ ವೆಜ್ ಅಲ್ಲ ವೆಜ್ ಆದ್ರೆ? ಸೊ ಓಕೆ, ಇವಾಗ ಸಿಂಪಲ್ ಇವರಿಂದ ಬರೋಣ ಫಸ್ಟ್.
ಬ್ರೋ, ನಾವು ವೆಜ್ಜು.
Veg.
ನಾವು ಬ್ರಾಹ್ಮಿನ್ಸ್, ಲೈಕ್ ನಾವು ಟೆಂಪಲ್ಸ್ ಅಲ್ಲಿ ಪೂಜೆ ಮಾಡ್ತೀರಿ. ನಾವು full ನಿಷ್ಠೆಯಿಂದ ಸಂಸ್ಕಾರ ಅಂತಾಗಿ ಇರ್ತೀರಿ.
Okay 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 okay
ಅದಕ್ಕೆ ನಾವು ನಾನ್ ವೆಜ್ ಮುಟ್ಟೋದಿಲ್ಲ,
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
okay.
ಯಾವಾಗಲೂ pure veg.
Pure veg. Bro, ಒಂದ್ಸಲ ಯಾವತ್ತಾದ್ರೂ ಎಗ್ ಸಹ ಮುಟ್ಟಿಲ್ಲ.
Pure veg. ಒಂದ್ಸಲ ಏನೋ ಎಗ್ ಸಹ ಮುಟ್ಟಿಲ್ಲ, ಮುಟ್ಟಿಲ್ಲ.
ಒಂದ್ಸಲ ತಿನ್ಬೇಕು ಅಂತ ಯಾವತ್ತಾದ್ರು ಅನ್ಸಿದ್ಯಾ ನಿಮ್ಗೆ?
ಥಾಟೇ ಬಂದಿಲ್ಲ ಬ್ರೋ. ಅದು ವಯಸ್ಸಲ್ಲಿ ತಿನ್ಬೇಕಾಯ್ತು, ತಿಂದಿಲ್ಲ.
ಥಾಟೇ ಬಂದಿಲ್ಲ.
ಸೊ ಒಂದು ಏಜ್ ಇರುತ್ತೆ ಅಲ್ವಾ, ಏಜ್ ಲಿಮಿಟ್ ಅಲ್ಲಿ, ಆ ಏಜ್ ಲಿಮಿಟ್ ತಿನ್ಬೋದಿತ್ತು.
ಹಾ, ಯಾವಾಗ ಯಾವಾಗ? ಹಾ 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 ಹಾ
ಬಟ್ ಈ ಮೆಚುರಿಟಿ ಬಂದಿತ್ತಿದೆ ಅಲ್ವಾ, ಅದಕ್ಕೆ ತಿನ್ನಕ್ಕೆ ಮನ್ಸಾಗೋದಿಲ್ಲ, ಥಾಟೇ ಬರಲ್ಲ, ಥಾಟೇ ಬಂದಿಲ್ಲ, ಯಾವತ್ತೂ ಅನ್ಸೇ ಇಲ್ಲ.
ಹಾ ಹಾ ತಿನ್ನೋದು ಇಲ್ಲ, ಮನ್ಸು ಬಂದಿಲ್ಲ, ತಿನ್ನಕ್ಕಾಗಲ್ಲ ಅಂತ ಯಾವತ್ತು ಅನ್ಸೇ ಇಲ್ಲ. ಬೇಡ, ಮುಂದ್ ಫ್ಯೂಚರ್ ಏನಾದ್ರು ತಿನ್ಬೇಕು ಅಂತ ಅನ್ಸತ್ತ ನಿಮ್ಗೆ?
ಇಲ್ಲ, ಆ ಥರ ಥಾಟೇ ಇಲ್ಲ, ಬಿಟ್ಬಿಟ್ಟಿನಿಲ್ಲ.
ಬಿಟ್ಬಿಡಿ.
ಪ್ಯೂರ್ ವೆಜ್ ಬ್ರೋ, ಎಲ್ಲೋದ್ರು ಅಷ್ಟೇ.
ಹೋಗಿ ಇನ್ ಕೇಸ್ ನಾನ್ ವೆಜ್ ತಿನ್ನೋರ್ಗೆ ಏನ್ ಹೇಳ್ತೀರಾ ನೀವು?
ಅದ್ ತಿನ್ನೋರ್ಗೆ ಅದು ಅವ್ರ ಹೊಟ್ಟೆ ಇಷ್ಟ, ಅವ್ರು ತಿನ್ಕೊಂಡ್ಲಿ ಅಷ್ಟೇ.
ಅಷ್ಟೇ ಅಲ್ವಾ?
ನಾವು ತಿನ್ಬೇಕು ತಿನ್ಬಾರ್ದು ನಮ್ಗೆ ಗೊತ್ತು, ಅದು ಅವ್ರ ಹೊಟ್ಟೆ ಪಾಡು, ಅವ್ರು ತಿನ್ಬೇಕಾ ತಿನ್ಲಿ, ಇಲ್ಲ ಬಿಡ್ಲಿ.
ನಮ್ಗೆ. ಓಕೆ ಓಕೆ.
ಅವ್ರಿಗೆ ಇಷ್ಟ ಅದು.
Good answer, good answer, ಚೆನ್ನಾಗಿ ಮಾತಾಡಿದ್ರಿ. ಅಂಡ್ ನಾನ್ ವೆಜ್ ತಿಂದಿರೋ ಇವರೊಬ್ರೆ, ನೀವು ಎಲ್ಲ ನೀವು ತಿಂತೀರಾ?
ಎಲ್ಲ
ನಾನ್ ವೆಜ್, ನಾವು ನಾನ್ ವೆಜ್.
ಎರಡು ತಿಂತೀವಿ.
ನಾನ್ ವೆಜ್ ಅಲ್ಲಿ ಏನ್ ಫೇವ್ರೇಟ್ ಬ್ರೋ ನಿಮ್ಗೆ?
ನಮಗೆ ಚಿಕನ್ ಕಬಾಬ್.
ಚಿಕನ್ ಕಬಾಬ್. ನಿಮ್ಗೆ?
ಮಟನ್.
Mutton.
ಹಾ,
ಹಾ, Mutton,
mutton.
Chicken.
chicken. Okay, chicken heat ಅಂತಾರೆ, ಆದ್ರೂ ಪರವಾಗಿಲ್ಲ. ಇವರಿಬ್ರು ಮಟನ್.
ಈಟ್ ಆದ್ರೆ ಟೇಸ್ಟ್ ಇಂಪಾರ್ಟೆಂಟ್ ಅಲ್ವಾ ನಮ್ಗೆ, ಹೆಂಗೆ ಇರ್ಲಿ.
ಟೇಸ್ಟ್ ಇಂಪಾರ್ಟೆಂಟ್, ಅದು ಹೆಂಗೆ ಇರ್ಲಿ ಒಟ್ಟು ಟೇಸ್ಟ್ ಇರ್ಲಿ.
ಹಾ, ಮತ್ತೆ ಮಾತ್ರೆ ಹಾಕೊಂಡ್ರೆ ಸರಿ ಹೋಗುತ್ತೆ ಅಷ್ಟೇ.
ಓಕೆ ಓಕೆ ಓಕೆ, ರಿಕವರ್ ಮಾಡ್ಕೊಳ್ಳೋಣ, ಬಾಯಿ ರುಚಿ ಬೇಕು.
ಅಷ್ಟೇ. ಹ್ಮ್.
ಸೊ ಇವಾಗ ನೀವೆಲ್ಲ ನಾನ್ ವೆಜ್ ಅಂತೀರಾ, ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನಾನ್ ವೆಜ್ ನಾನು ಬಿಡ್ಬೇಕು ಅಂತ, ತಿನ್ನೋದ್ ಬಿಡ್ಬೇಕು,
ಹಾ, ಚಾನ್ಸೇ ಇಲ್ಲ, ಬಿಡ್ಲೇಬಾರ್ದು ಅಂತಿದ್ದೀವಿ.
ಬಿಡ್ಬೇಕು ಅಂತ ಅನ್ಸಿಲ್ಲ.
ಬಿಡ್ಲೇಬಾರ್ದು ಅಂತೀರಾ
ಹಂದಿ ಮಾಂಸ
ಹಾ, ಬಾರ್ದು ಅಂತ.
ನೀವು?
ಅದು ಹುಟ್ಟಿರೋದೇ ಈ ತರ, ಹೆಂಗ್ ಬಿಡಕ್ಕಾಗುತ್ತೆ?
ನಾವು ಬಿಡ್ಬೇಕಂತ ಒಂದ್ಸತಿನೂ ಅನ್ಸಿಲ್ಲ.
ಹಾ, ಇವಾಗ ಅವನು ಆತರ ಹುಟ್ಟಿದಾನೆ, ಅವ್ನ್ ತಿನ್ನಕ್ಕಾಗತ್ತಾ?
ಓಕೆ,
ಅದ್ ನಮ್ ಕರ್ಮ, ಅದು ಏನ್ ಮಾಡಕ್ ಹೋಗಲ್ಲ.
ಆತರ ಹೇಳಿ.
ಹೌದು ಹೌದು.
ಹಾ, ಅದು ಹಾ
ಯಾವತ್ತೂ ತಾಟೆ ಬಂದಿಲ್ಲ ನಿಮ್ಗೆ? ನಾವು ಕೊನೆ ಉಸಿರಿವರೆಗೂ ನಾನ್ ವೆಜ್ ತಿನ್ಲೇಬೇಕು.
ತಿಂತಾನೆ ಇರ್ತೀನಿ.
ಬ್ರೋ ನಿಮ್ದು ಅಷ್ಟೇ, ಯಾರು ಹೇಳಿ ಏನೇ ಹೇಳಿ ಏನೇ ಬಿಡ್ಲಿ, ನಾನ್ ವೆಜ್ ಬೇಕಷ್ಟೇ.
ನಾವು ತಿಂತೀವಿ.
ಬ್ರೋ, ಅವ್ರು ಹಂದಿ ಮಾಂಸ ಬಿಡಲ್ಲ, ಬೇಕಾ ತಿನ್ಬಿಡ್ತಾರೆ.
ಹಂದಿ ಹಂದಿ ಕೋಳಿ ಮಟನ್ ಬ್ರೋ ನೀವು?
ಹಂದಿ ಬಿಟ್ಟಿಲ್ಲ, ಕೋಳಿ ಮಟನ್ ಎರಡು.
ವೆಜ್ ಆಗಿ ನೋಡಿ.
ಇಲ್ಲ ಬ್ರೋ, ನಾನ್ ಬಿಡ್ಬೇಕು ಅನ್ಕೊಂಡಿದೀನಿ ಬ್ರೋ.
ಹಾ, ಅಂಜಿದ್ದೀರಾ?
ಹಾ, ಯಾಕಂದ್ರೆ ನಾ ಈಗ ನಾನ್ ವೆಜ್ ತಿಂತೀನಲ್ವಾ, ನಾನ್ ವೆಜ್ಗಿಂತ ನಂಗೆ ಯಾಕೋ ವೆಜ್ಜೇ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಹಾ, ಯಾವಾಗ ಹೆಂಗೆ ಹಾ ಅನಿಸ್ತಾ ಇದೆ.
ಆದ್ರೆ ಏನ್ ಮಾಡೋದು, ಮನೆಯವ್ರು ಬಿಡ್ಬೇಕಲ್ವಾ.
ಹಾ, ತಿನ್ನು ತಿನ್ನು ಅಂತ ಪೋಸ್ಟ್ ಮಾಡ್ತಾರೆ,
ಹಾ, ಇನ್ನೇನ್ ಮಾಡೋದು, ಬೈತಾರನೋ ಇದಕ್ಕೋಸ್ಕರ ತಿನ್ಬೇಕು.
ಇದಕ್ಕೋಸ್ಕರ ತಿಂತಾ ಇದ್ದೀರಾ.
ಹಾ.
ಸೊ ಹಂಗಾದ್ರೆ ನಿಮ್ ಮೈಂಡ್ ಅಲ್ಲಿ ಬಂದಿದೆ, ಏನಕ್ಕೆ ಬಂತು ಆ ಥಾಟು ನಾನ್ ವೆಜ್ ಬಿಡ್ಬೇಕು ಅಂತ?
ಹಾ, ಈ ಜನ ತಿನ್ನೋದ್ ನೋಡಿದ್ರೆ ಯಾಕೆ ನಾನ್ ವೆಜ್ಗಿಂತ ವೆಜ್ ತುಂಬಾ ಚೆನ್ನಾಗಿದೆಯಲ್ಲ,
ಒಬ್ಬೊಬ್ರು ಒಂದೊಂದ್ ತರ ಟೇಸ್ಟ್
ಚೆನ್ನಾಗಿರುತ್ತೆ ಅಂತ.
ವೆರೈಟಿ ಟೇಸ್ಟ್ ಕೊಡ್ತಾರಲ್ಲ,
ಕೊಡ್ತಾರೆ.
ಓಕೆ,
ಅದಕ್ಕೆ ತುಂಬಾ ಮನ್ಸು ಒಪ್ತಾ ಇದೆ. ನಾನ್ ವೆಜ್ ಬಿಟ್ಬಿಡೋಣಪ್ಪ ಅಥವಾ ಹೋಗ್ಬಿಡೋಣ, ಹಾ ವೆಜ್ಜೇ ತುಂಬಾ ಚೆನ್ನಾಗಿದೆ ಅಂತ, ಅದಕ್ಕೋಸ್ಕರ.
ಬಿಟ್ಬಿಡೋಣ ಅಂತ. ಓಕೆ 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 ಓಕೆ. ಸೊ ಇವ್ರಿಗಂತೂ ಒಂದ್ಸರಿ ಅನ್ಸಿದೆ, ಬಟ್ ನಿಮಗಂತೂ ಅನ್ಸೇ ಇಲ್ಲ. ಇವ್ರು ಪಕ್ಕ ಹೇಳ್ತಾರೆ, ಏನೋ ಒಂದೇ ಮಾತ್ರ ಗೌಡ್ರ ಗೌಡ್ರ ಅಂದ್ರೆ ಪಕ್ಕ
ಇಲ್ಲ ಇಲ್ಲ. ಹಾ, ಅದು ಬೀಯಿಂಗ್ ಗೌಡಾಸ್, ಗೌಡ್ರಾಗಿ ಹುಟ್ಟಿ ತಿಂದಿರಕ್ ಆಗತ್ತಾ ಅದು ಹೇಳಿ?
No cash
ಹಾ,
ಗೌಡ್ರ ಅಂದ್ರೆ
no cash.
Daily morning, ಮಧ್ಯಾಹ್ನ, ರಾತ್ರಿ ಕೊಟ್ರು ತಿಂತೀವಿ,
ಇದು ಆಕ್ಚುಲಿ ಚೆನ್ನಾಗಿರೋದು.
3 ಹೊತ್ತು ತಿಂದಿರಾ?
ತಿಂದೇ ತಿಂತೀವಿ.
ವಾರಕ್ಕೆ ಎಷ್ಟು ದಿವಸ ತಿಂತೀರಾ ಬ್ರೋ ನೀವು?
ಹಾ, ಸ್ಯಾಟರ್ಡೆ ಸಂಡೇ ಒನ್ ಡೇ, 3 ದಿನ ದೇವ್ರು ಅಂತ ಬಿಟ್ಟಿದೀವಿ.
ಫಿಕ್ಸ್ ಇಲ್ಲಾಂದ್ರೆ ಅದ ತಿಂತಿದ್ದೀರಾ?
ಇಲ್ಲ, ತಿನ್ಬಿಡ್ತೀವಿ.
Okay okay.
Ekadashi ಅಂತ ಇಲ್ಲ.
ನಾನ್ ವೆಜ್ ತಿನ್ನೋರ್ಗೇನು?
ಹಾ, ಇಲ್ಲ, ಇವತ್ತು ತಿನ್ಬಿಟ್ಟಿದೀವಿ, ನೋ ಪ್ರಾಬ್ಲಮ್, ತಿನ್ಬಿಟ್ಟಿದೀವಿ.
ಓಕೆ ಓಕೆ, ತಿನ್ನೋರ್ಗೇನು ಬೇಡ, ನೀವೇ ಹೇಳ್ಬಿಡಿದ್ರೆ ನಾವು ಗೌಡ್ರು ಅಥವಾ ಏನೋ ಒಟ್ಟು ನಮ್ಮ ಇಷ್ಟ ನಮ್ ತಿಂತೀವಿ ಅಂತ.
ಹಾ ಹಾ ಹಾ, ತಿಂತೀವಿ.
ನಾನ್ ವೆಜ್ ತಿಂದೇ ಇರೋರಿಗೆ, ವೆಜ್ ತಿನ್ನೋರ್ಗೆ ಏನ್ ಹೇಳ್ತೀರಾ?
ಹಾ, ಅದು ಅವ್ರ ಇಷ್ಟ. ಅವ್ರು ನಾವ್ ಹೇಳಕ್ ಹೋಗಿ ಶಾಪ ಹಾಕ್ಬಿಟ್ರೆ ಅವ್ರ ಎಂತವ್ರು, ನಾವೇನ್ ಮಾಡೋಣ?
ಆ ಟೇಸ್ಟ್ ಮಿಸ್ ಮಾಡ್ಕೊತಿದಾರೆ ಅಷ್ಟೇ.
ಬ್ರಾಹ್ಮಣರು ಈ ತರ ತಿಂದ್ರೆ ಹಿಂಗಾಗುತ್ತೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ.
ಹಾ ಹಾ ಹಾ.
ಟೇಸ್ಟ್ ಮಿಸ್ ಮಾಡ್ಕೋತಾರೆ.
ಸೊ ಟೇಸ್ಟ್ ಮಿಸ್ ಮಾಡ್ಕೋತಾರೆ.
ಇಲ್ಲ, ಬೀಯಿಂಗ್ my friend ಅವನಿಗೆ ತಿನ್ಸ್ಬೇಕು ಅಂತ ಆಸೆ ಆಗಿದೆ.
ಈಗ ನಾವು ದೇವ್ರ
ಹಾ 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 ಹಾ.
ಅವನ್ ವೆಜಿಟೇರಿಯನ್.
ಓಕೆ, ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನೀವು ಇವ್ನಿಗೆ ಯಾವತ್ತು ನಾನ್ ವೆಜ್ ತಿನ್ಸ್ಬೇಕು?
ತುಂಬಾ ಸಲ ಅನ್ಸಿದೆ, ದೊಡ್ಡವರು ಶಾಪ ಹಾಕ್ಬಿಡ್ತಾರೆ ಅಂತ ನಮಗ್ ಭಯ ಆಯ್ತು.
ಹಾ ಹಾ ಹಾ. ಬಟ್ ಏನಾದ್ರೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ತಿನ್ಸಿಲ್ಲ,
ಹಾ, ಒಳಗಿಂದವನೇ ಬೈಕೊಂಡ್ಬಿಟ್ರೆ ಇವನ್ಗೆ
ಈಗ
ಬೈಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹಂಗಾಗ್ಲಿ ಹಿಂಗಾಗ್ಲಿ ಅಂತ.
ನಾವು ದೇವ್ರ ಸೇವೆ ಮಾಡ್ತೀರಿ, ಲೈಕ್ Brahmin shop ಹಾಕ್ಬಿಟ್ರೆ ಅವ್ರು ಕೆಟ್ಟ ಆಗ್ಬಿಡ್ತಾರೆ, ಅವ್ರ ಭಯ.
Yes yes yes.
ಅದಕ್ಕೆ ಅವ್ರು ಏನೋ Try ಮಾಡೋದಿಲ್ಲ ಅವರು.
Okay okay okay. ಹಂಗಾಗಿ ನೀವು ಯಾವ್ದು ಟ್ರೈ ಮಾಡಿಲ್ಲ, ಅವ್ನ ಇಷ್ಟ ಬೇಡಪ್ಪ, ಅವ್ನು ತಿನ್ಲಿ ಬಿಡ್ಲಿ, ನಾನ್ ಮಾತ್ರ ಚೆನ್ನಾಗಿ
ಇಲ್ಲ, ಅಷ್ಟೇ. ಹಾ,
ಬೇಗ ಜೊತೆಲಿ ಹೋಗ್ತೀನಿ ಅಷ್ಟೇ, ಬಟ್ ಅವ್ರ ಜೊತೆ ಕುತ್ಕೊಂಡು ನಾನ್ ವೆಜ್ಗೆಲ್ಲ ಹೋಗೋದಿಲ್ಲ.
ತಿನ್ಬೇಕು ಅಂತ. ಹಾ ಹಾ. Okay okay, veg veg.
ಎಲ್ಲರೂ veg.
Okay, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಅಂಡ್ ಇವರು ತಿನ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಅಂತ ನೀವಂತೂ ಈ
ಇಲ್ಲ, ಬಿಂದಾಸ್
ಅವ್ರ ಫ್ಯೂಚರ್ ಸೈಂಟಿಸ್ಟ್ ಬ್ರೋ ಅವರು.
ಲಾಸ್ಟ್ ಬ್ರೀತ್ ಇರೋದು ತಿನ್ಲೇಬೇಕಷ್ಟೇ, ಕತೆ ಅದು ಸಾವಿರ ಏನೋ ಬರ್ಲಿ.
ತಿನ್ಲೇಬೇಕಷ್ಟೇ. ಅಷ್ಟೇ.
Okay okay, thank you thank you, ತುಂಬಾ ಚೆನ್ನಾಗಿದೆ. ಅಂಡ್ ಒಂದು ಬೈಸಿ ಮಾಡ್ತೀನಿ, ಓಕೆನಾ?
ಹಾ,
ಶೇರ್ ಮಾಡ್ಕೊಳ್ಳಿ. I think ಒಂದು ಲಾಲಿಪಾಪ್ ಇದೆ.
ಯಾ ಶೋರ್.
ಓಕೆ, thank you.
ಇದು ನಾನ್ ವೆಜ್ ಆಗಿದ್ರೆ ಚೆನ್ನಾಗಿರ್ತದೆ.
ಹೌದಾ? ನೋಡಿ, ಇದು ಮಾತು ಅಂದ್ರೆ ಇದು.
Chicken lollipop.
ಓಕೆ, ಸಿಗೋಣ ಬ್ರೋ, ಒಂದ್ಸರಿ ಚಿಕನ್ ನಾನ್ ವೆಜ್ ತಿನ್ನೋಣ ಅಂತ.
Okay, thank you sure.
ಓಕೆನಾ? Thank you, ತುಂಬಾ ಚೆನ್ನಾಗಿದೆ. Bye bye bye. Thank you, thank you so much.
Thank you bye.
Simple question ಅಷ್ಟೇ. ಇವಾಗ ನೀವು ವೆಜ್ ತಿಂತೀರಾ ಅಥವಾ ನಾನ್ ವೆಜ್? ನಾನ್ ವೆಜ್ ತಿಂತೀರಾ, ವೆಜ್ ತಿಂತೀರಾ?
ವೆಜ್.
ವೆಜ್. ನಾನ್ ವೆಜ್ ತಿನ್ನಲ್ವಾ ಬ್ರೋ ನೀವು?
ವೆಜ್.
ವೆಜ್. ನೀವು ವೆಜ್ಜಾ ಬ್ರೋ? ನೀವು ಪಕ್ಕ ಇವತ್ತು ಈ ವಿಡಿಯೋದಲ್ಲಿ ನಾನ್ ವೆಜ್ ತಿಂದೇ ಇರೋರು ಸಿಕ್ಕಿದ್ದಾರೆ ಮೂವರು.
ವೆಜ್.
ಒಂದ್ ಸರಿನೂ ತಿಂದಿಲ್ಲ ನೀವು?
ಇಲ್ಲ.
ಬ್ರೋ ನೀವು ವೆಜ್? ವೆಜ್ ಅಷ್ಟೇ, ನಾನ್ ವೆಜ್ ತಿನ್ನೋದೇ ಇಲ್ಲ.
ಹಾ.
Good good. Okay, ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ ನಾನ್ ವೆಜ್ ತಿನ್ಬೇಕು ನಾನು ಅಂತ?
ಹಾ, ಅನ್ಸಿದೆ, ಸ್ವಲ್ಪ ತಿಂದಿಲ್ಲ.
ಅನ್ಸಿದೆ, ತಿಂದಿಲ್ಲ. ಏನಕ್ಕೆ ಅನಿಸ್ತಾ ತಿನ್ಬೇಕು ಅಂತ?
ಹಂಗೆ.
ಹಂಗೆ ಕ್ಯೂರಿಯಾಸಿಟಿಗೆ, ಟೇಸ್ಟ್ಗೋಸ್ಕರ ತಿನ್ಬೇಕು ಅನ್ಸ್ತಾ?
ಹೇಳಕ್ಕಾಗಲ್ಲ. ಹಾ. ಹಾ, ಟೇಸ್ಟ್.
ಬ್ರೋ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ತಿನ್ಬೇಕು ಅಂತ? ತಿನ್ಬೇಕು ಅಂತಾನೆ ಅನ್ಸಿಲ್ಲ ಯಾವತ್ತಾದ್ರೂ?
ಇಲ್ಲ.
ಒಂದ್ಸರಿನೂ ಅನ್ಸಿಲ್ಲ.
ಇಲ್ಲ.
ಬರೀ ವೆಜ್ ತಿಂದಿರೋದಾ?
ವೆಜ್.
ನಾನ್ ವೆಜ್ ಚಿಕನ್ ತಿನ್ಬೇಕು ಫ್ರೆಂಡ್ಸ್ ಜೊತೆ ಎಣ್ಣೆ ಎಣ್ಣೆ ಹೊಡಿಬೇಕಾದ್ರೆ ಇಲ್ಲ ಅನ್ಸತ್ತೆ, ಬಟ್ ತಿಂದಿರಾ?
ಅವಾಗ ಅವಾಗ ಅನ್ಸುತ್ತೆ. ತಿಂದಿಲ್ಲ.
ಯಾರಾದ್ರೂ ನಿಮ್ಗೆ ಏನ್ ಬ್ಲಾಕ್ ಮೇಲ್ ಮಾಡಿ ತಿನ್ಸಿರೋದು ಇದು ಉಂಟಾ?
ಹಾ ಹಾ, ಇಲ್ಲ.
ಯಾವ ತಿಂದಿಲ್ಲ. ಬಟ್ ನೀವು ನಾನ್ ವೆಜ್ ತಿಂದಿಲ್ಲ?
ಇಲ್ಲ. ಯಾವಾಗ?
ಯಾರು ನಾನ್ ವೆಜ್ ತಿಂದಿಲ್ಲ. ಬಟ್ ನಾನ್ ವೆಜ್ ತಿನ್ನೋರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? I mean ಏನ್ ಅನ್ಸತ್ತೆ ನಿಮಗೆ ಈ ನಾನ್ ವೆಜ್ ತಿಂದ್ರೆ?
ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಅವ್ರವ್ರ ಇಷ್ಟ ಅಷ್ಟೇ.
ಅವ್ರ ಇಷ್ಟ. ಗುಡ್ ಗುಡ್. ನಿಮ್ದು?
ಅವ್ರವ್ರ ಇಷ್ಟ.
ಅವ್ರ ಇಷ್ಟ, ಅವ್ರ ಇಷ್ಟ, ತಿನ್ಲಿ ಬ್ರೋ. ನಾವಂತೂ ನಾನ್ ವೆಜ್ ತಿನ್ನಲ್ಲ, ವೆಜ್ ತಿಂತೀವಿ. ಅದು ತಿನ್ನೋದು ಬೇಡದು ಅವ್ರ ಇಷ್ಟ. ಓಕೆ ಅಲ್ವಾ? So thank you, thank you so much. And ಒಂದು ನಿಮ್ ಬಾಯ್ ಸಿಹಿ ಮಾಡ್ತೀನಿ ನಾನು ಇವಾಗ. ಒಂದು ನಿಮ್ ಬಾಯ್ ಸಿಹಿ ಮಾಡ್ತೀನಿ ನಾನು ಇವಾಗ. ಮಾಡ್ಲಾ? ಬಾಯ್ ಸಿಹಿ ಮಾಡ್ತೀನಿ ಅಂದೆ, ಮಾಡ್ಬೋದಾ? ಓಕೆ, ವೆಜ್ ಎಲ್ಲ ತಿಂದಿರಾ, ನಾನ್ ವೆಜ್ ಅಂತ ತಿಂದಿಲ್ಲ. ಸೊ ನಮ್ ಕಡೆಯಿಂದ ಸ್ವಲ್ಪ ಬಾಯಿ ಸಿಹಿ ನಿಮಗೆ ಶೇರ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈ ಒಂದು ಲಾಲಿಪಾಪ್ ಫ್ರೆಂಡ್ಸ್ ಅಲ್ವಾ, ಚಿಕನ್ ನಾನ್ ವೆಜ್ ಇದ್ರೆ ಏನೋ ತಂದು ಕೊಡ್ತಾ ಇದ್ದೆ, ಬಟ್ ವೆಜ್ ಅಲ್ವಾ, ಆದ್ರೂ ಬಾಯಿ ಸಿಹಿ ಮಾಡೋದಕ್ಕೆ ಶೇರ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಾತಾಡಿದ್ರಿ. Thank you, thank you so much. Thank you bro, thank you. Okay, bye. ನೀವು ವೆಜ್ಜಾ ಅಥವಾ ನಾನ್ ವೆಜ್ಜಾ?
ಎರಡು.
ಎರಡು.
ಹಾ.
ಓಕೆ, ಸೊ ಫಸ್ಟ್ ಪ್ರಿಫರ್ ಮಾಡೋದು ಯಾವ್ದು ನೀವು?
ವೆಜ್.
ವೆಜ್. ನಾನ್ ವೆಜ್ ತಿಂತೀರಾ?
ಕಮ್ಮಿ.
ನಾನ್ ವೆಜ್ ತಿಂತೀರಲ್ಲ, ಸೊ ಏನಕ್ಕೆ ನಾನ್ ವೆಜ್, ಏನಕ್ಕೆ ಅದು ತಿನ್ಬೇಕು ಅನ್ಸ್ತಿದೆ ನಿಮ್ಗೆ?
ಹಾ. ಸುಮ್ಮನೆ ಖುಷಿ ಖುಷಿಗೆ.
ಖುಷಿಗೆ ನಾನ್ ವೆಜ್ ತಿಂತೀರಾ ಅಂದ್ರೆ ಯಾವತ್ತಾದ್ರೂ ಅನ್ಸಿದ್ಯಾ ನಿಮಗೆ, ಇಲ್ಲಪ್ಪ ನಾನ್ ವೆಜ್ ತಿನ್ನೋದ್ ಬಿಡ್ಬೇಕು ಅಂತ?
ಹಾ. ಇಲ್ಲ.
ಅನ್ಸಿಲ್ಲ, ತಿನ್ಲೇಬೇಕು ಅಂತ? ತಿನ್ಲೇಬೇಕು ಅಂದ್ರೆ ಈಗ ಒಂದು ಡೈಲಿ ಎಷ್ಟು ತಿನ್ಬೋದು ನೀವು?
ಅದೇ ಒಮ್ಮೆ, ವಾರಕ್ಕೊಮ್ಮೆ ಮಾತ್ರ.
ವಾರಕ್ಕೆ ಒನ್ ಟೈಮ್?
ಒಮ್ಮೆ. ಹಾ.
ವಾರಕ್ಕೆ ಒನ್ ಟೈಮ್.
ಹೌದು.
ಇಲ್ಲಪ್ಪ ಒಂದ್ ವರ್ಷ ನಿಮ್ಗೆ ಮನೆಯಲ್ಲಿ ಅಥವಾ ನಿಮ್ ಫ್ರೆಂಡ್ಸ್ ಅಥವಾ ಯಾರೋ ಒಬ್ರು ಒಂದ್ ವರ್ಷ ತಿನ್ಬಾರ್ದು ಅಂದ್ರೆ?
ತಿನ್ನಲ್ಲ.
ತಿನ್ನಲ್ಲ, ಆಗ ತಿನ್ನಲ್ಲ. ಮತ್ತೆ ಬೇಕೇ ಬೇಕಾ ಅಥವಾ ಇಲ್ಲೇ ನಡೆಯುತ್ತಾ?
ಇಲ್ಲದ್ರೆ ನಡೀತು.
ನಡೆಯುತ್ತೆ.
ಹಾ.
ಓಕೆ. ಹಾ ಬ್ರೋ, ನೀವು
ಇಲ್ಲದೆ ಕೂಡ ನಡೀತೆ.
ತಿಂದಿದ್ರೆ ನಡೆಯುತ್ತೆ.
ಹಾ.
ಸೊ ವಾರಕ್ಕೆ ಎಷ್ಟು ದಿನ, ಎಷ್ಟು ಸರಿ ತಿಂತೀರಾ ನೀವು?
ಒಂದೇ ಸಲ.
ಒಂದೇ ಸಲ.
ಹಾ.
ಸೊ ಇವಾಗ ನಾನ್ ವೆಜ್ ತಿನ್ಲೇಬೇಕಾ ಅಥವಾ ತಿಂದಿದ್ರು ನಡೆಯುತ್ತಾ ನಿಮ್ಗೆ?
ತಿಂದಿದ್ರು ಕೂಡ ನಡೀತೆ.
ನಡೆಯುತ್ತೆ.
ಹಾ.
ಸೊ ನಾನ್ ವೆಜ್ ತಿನ್ನೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? I mean ಈಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಪ್ರಾಣಿ ಹಿಂಸೆ ಅಂತ ಹೇಳ್ತಾರೆ. ಸೊ ಹಿಂಸೆ ಮಾಡಬಾರ್ದು, ಹೊಟ್ಟೆಗೋಸ್ಕರ ತಿನ್ಬೇಕಾ ಅಥವಾ ಬಾಯಿ ರುಚಿಗೋಸ್ಕರ ತಿನ್ಬೇಕಾ ನೀವು?
ಹೊಟ್ಟೆ ರುಚಿಗಂತ ತಿಂತಾರೆ.
ಓಕೆ.
ಮತ್ತೆ ಅದು ಆದ್ರೂ ಕೂಡ ಪ್ರಾಣಿ ಹಿಂಸೆ.
ಹಾ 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 ಬಟ್ ನೀವು ತಿಂತೀರಾ? ಯಾವತ್ತಾದ್ರೂ ಅನ್ಸಿದ್ಯಾ ನಿಮ್ಗೆ ತಿನ್ಬಾರ್ದು ಅಂತ?
ಅನ್ಸಿದೆ.
ಅನ್ಸಿದೆ.
ಹಾ.
ಬಟ್ ಬಿಡ್ಬೋದಲ್ಲ?
ಬಿಡ್ಬೋದು.
ಬಿಡ್ತೀರಾ?
ಹಾ.
ಇವತ್ತಿಂದ ತಿನ್ನಲ್ವಾ?
ಇಲ್ಲ.
ಪಕ್ಕ?
ಪಕ್ಕ.
ಪ್ರಾಮಿಸಾ?
ಹಾ, ಪ್ರಾಮಿಸ್.
ಬ್ರೋ, ಇವರು ಇವತ್ತಿಂದ ತಿನ್ನಲ್ವಂತೆ ನಾನ್ ವೆಜ್. ನಿಜ ಹೇಳಿ.
ಹಾ, ನಿಜ ತಿನ್ನೋಣ.
ಪಕ್ಕ?
ಹಾ, ಪಕ್ಕ.
ತಿನ್ನಲ್ವಾ ನಾನ್ ವೆಜ್ ಇನ್ಮೇಲೆ?
ಇಲ್ಲ ಇಲ್ಲ.
ಬ್ರೋ, ನನಗೋಸ್ಕರ ಅಥವಾ ಈಗ ವಿಡಿಯೋಗೋಸ್ಕರ ಡಿಸೈಡ್ ಮಾಡಿದಿರಾ ಅಥವಾ ನೀವು ತಿನ್ಬಾರ್ದು ಅಂತ ಡಿಸೈಡ್ ಮಾಡಿದಿರಾ?
ಅಲ್ಲ, ತಿನ್ಬಾರ್ದು ಅಂತ ಡಿಸೈಡ್ ಮಾಡಿ.
ಇಷ್ಟ ದಿನ ಏನಕ್ಕೆ ಮಾಡಿರ್ಲಿಲ್ಲ?
ಅದು
ಗೊತ್ತಿಲ್ಲ. ಬಟ್ ಇವತ್ತಿಂದ ಬಿಡ್ತೀರಾ?
ಹಾ, ಬಿಡ್ತೇನೆ.
ಬ್ರೋ, ಒಬ್ರು ಚೇಂಜ್ ಆದ್ರು, I mean ಅವ್ರವ್ರ ಒಪಿನಿಯನ್, ಬಟ್ ಇವತ್ತಿಂದ ಇವರು ನಾನ್ ವೆಜ್ ತಿನ್ನಲ್ವಂತೆ. Okay, thank you, thank you bro. ನೀವು ತಿಂತೀರಾ? ತಿಂದಿರ ಇದ್ರಾಗೆ?
ಎಲ್ಲ.
ಎಲ್ಲರೂ ತಿಂತೀರಾ? ಬಟ್ ನಾನ್ ವೆಜ್ ತಿನ್ಲೇಬೇಕು. ಬಟ್ ಅವ್ರವ್ರ ಒಪಿನಿಯನ್ ಅಲ್ವಾ ಇದು? ಸೊ ಜಸ್ಟ್ ಪಬ್ಲಿಕ್ ರಿಯಾಕ್ಷನ್ ಅಂದ್ರೆ ಏನ್ ಹೇಳ್ತಾರೆ ಈ ನಾನ್ ವೆಜ್ ಬಗ್ಗೆ ಅಂತ ಜಸ್ಟ್ ಕೇಳಿದ್ದು. ಸೊ ಹಾಗೆ ನಾಲ್ಕು ಜನರಲ್ಲಿ ಒಬ್ಬರಿಗೆ ಒಂದು ಬಾಯಿ ಸಿಹಿ ಮಾಡ್ತೀನಿ ಇವಾಗ, ಓಕೆನಾ? ಒಬ್ರಿಗೆ ಮಾಡ್ಬೋದು, <laughs> ಬಾಯಿ ಸಿಹಿ ಮಾಡ್ತೀನಿ ಅಂದೆ. ತೊಳಿ, ಲಾಲಿಪಾಪ್ ಇದೆ, ತಿನ್ನಿ, ಆದ್ರೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆದ್ರೆ, ಓಕೆನಾ? ತುಂಬಾ ಚೆನ್ನಾಗಿ ಮಾತಾಡಿ, thank you, thank you. ನೀವು ನಾನ್ ವೆಜ್ಜಾ ಅಥವಾ ವೆಜ್ಜಾ ಅಂತ? ಸೊ ನೀವೇನ್ bro?
Pure non veg.
Pure non veg, pure veg ಅಲ್ಲ, ಪ್ಯೂರ್ ನಾನ್ ವೆಜ್. ಬ್ರೋ ನೀವು?
Non veg.
Non veg. Bro? ಎರಡು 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 ಎರಡು.
ಎರಡು.
ಓಕೆ, ಯಾವತ್ತಾದ್ರೂ ಅನ್ಸಿದ್ಯಾ ನಿಮಗೆ ನಾನ್ ವೆಜ್ ಬ್ರೋ ನಾನು ಸಾಕಾಯ್ತು ಬಿಡ್ಬೇಕು ತಿನ್ನೋದು ಅಂತ ಯಾವತ್ತೂ ಅನ್ಸಿದ್ಯಾ?
ಅನ್ಸಿಲ್ಲ ಭಯ.
ಅನ್ಸಿಲ್ಲ. ಯಾಕೆ ಅನ್ಸಿಲ್ಲ?
ಅದು ನಾನ್ ವೆಜ್ ಅಂದ್ರೆ ಭಾಳ ಇಷ್ಟ ಅಣ್ಣ ನಂಗೆ.
ಬಹಳ ಇಷ್ಟ ಅಲ್ಲ, ಯಾವ ಏನು ಅನ್ಸಿಲ್ಲ ಅಯ್ಯಪ್ಪ ಪ್ರಾಣಿ ಹಿಂಸೆ ಮಾಡಬಾರ್ದು ಅಥವಾ ಯಾಕೆ ಬಾಯಿ ರುಚಿಗೋಸ್ಕರ ಏನಕ್ಕೆ ತಿನ್ಬೇಕು ಅಂತ ಅನ್ಸ್ತಿದ್ಯಾ?
ಹಂಗ ಅನ್ಸಲ್ಲ ಅಣ್ಣ.
ಅನ್ಸಲ್ಲ, ಅವೆಲ್ಲ ಕತೆಗಳೆಲ್ಲ ಇಲ್ಲ, ಒಟ್ಟು ತಿನ್ಬೇಕಷ್ಟೇ.
ಇಲ್ಲ ಇಲ್ಲ, ತಿನ್ಬೇಕಂದ್ರೆ ತಿನ್ಬೇಕು.
ನಾನು
ಕಡೆ ಮುಂದ್ ಅನ್ಸತ್ತ ಅಣ್ಣ, ತಿನ್ನ ಮುಂದ್ ಏನ್ ಅನ್ಸಲ್ಲ.
ಓಕೆ, ಕಡೆ ಮುಂದೆ ಸ್ವಲ್ಪ ಬೇಜಾರಾಗತ್ತೆ, ಬೇಜಾರಾಗುತ್ತೆ. ಇವಾಗ ವೆಜ್ ತಿಂತಾರೆ ಗೊತ್ತಾ, ಅವ್ರಿಗೆ ಏನ್ ಹೇಳ್ತೀರಾ ನೀವು?
ವೆಜ್ ತಿನ್ನೋರಿಗೆ ಅವ್ರ ಇಷ್ಟ ಅದು.
ಅವ್ರ ಇಷ್ಟ, ತಿನ್ನು ಬಿಡು, ನಾನ್ ಗೊತ್ತಿಲ್ಲ, ನಾನ್ ತಿಂತೀನಿ ಅಷ್ಟೇ.
ನಾವ್ ತಿನ್ನಾರ.
ನಾವ್ ತಿನ್ನಾರ, ಯಾರು ಏನೇ ಹೇಳಿ. ಬ್ರೋ ನಿಮ್ದು?
ನಮ್ದು non veg.
Non veg.
ಹಾಂ.
ಓಕೆ, ಯಾವತ್ತಾದ್ರೂ ನಿಮಗೆ ಮೈಂಡಲ್ಲಿ ಬಂದಿದ್ಯಾ ಇಷ್ಟ ನಾನ್ ವೆಜ್ ತಿಂದೀನಿ ಬಿಡ್ಬೇಕು ಅಂತ?
ಇಲ್ಲ ಇಲ್ಲ, ತಿನ್ಬೇಕಣ್ಣ, ತಿನ್ಬೇಕು.
ಇಲ್ಲ, ಒಟ್ಟು ತಿನ್ಬೇಕಷ್ಟೇನಾ? ತಿನ್ಬೇಕು, ಅದು ಎಂಥದ್ದೇ ಏನೇ ಆಗ್ಲಿ ತಿನ್ಬೇಕು, ನಾನ್ ವೆಜ್ ತಿನ್ಬೇಕು.
ತಿನ್ಬೇಕು.
ನಾನ್ ವೆಜ್ ನಿಮ್ಗೆ ಏನ್ ಜಾಸ್ತಿ ಇಷ್ಟ?
ಮಟನ್ ಮಟನ್ ಅಣ್ಣ.
ಮಟನ್.
ಹಾಂ, ಸಾಜಿ ಸಾಜಿ ಮಟನ್.
ಮಟನ್ ಕುರಿ ಸಾವಜಿ ಮಟನ್, ಸಾವಜಿ ಮಟನ್ ಇದೆ ಮೆನ್ಷನ್ ಮಾಡಿದ್ರೆ ಸಾವಜಿ ಮಟನ್.
ಹಾಂ, ಸಾಜಿ ಮಟನ್.
ಬ್ರೋ ನಿಮ್ಗೆ ಮಟನ್ ಅಲ್ಲಿ ಬೋಟಿ, ಬೋಟಿನೇ ಬೇಕಾ?
ಬೋಟಿ. ಬೋಟಿ.
ಓಕೆ ಓಕೆ ಬ್ರೋ ನಿಮ್ಗೆ?
Tandoori chicken.
Tandoori chicken. Tandoori chicken ಅಂದ್ರೆ ಇಷ್ಟ.
ಹಾ, ಇಷ್ಟ.
ಓಕೆ ಓಕೆ, ಯಾವತ್ತ ನಿಮ್ಗೆ ಅನ್ಸಿದ್ಯಾ ಇಲ್ಲ ನಾನು ನಾನ್ ವೆಜ್ ಬಿಡ್ಬೇಕು ಅಂತ ಏನಾದ್ರು?
ಏ, ಇಲ್ಲ ಅಣ್ಣ, ಇಲ್ಲ.
ಸಾಧ್ಯನೇ ಇಲ್ಲ. ಓಕೆ, ವಾರಕ್ಕೆ ಎಷ್ಟು ದಿವಸ ಬೇಕು ತಿಂತೀರಾ ನೀವು?
ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಬಿಟ್ಟಿದೀವಿ ಅಣ್ಣ ನಾವು.
ಹಾ ಹಾ ಹಾ, ದಿನ ಬೇಕು ಅನ್ಸುತ್ತೆ I think.
ನಾವು ಊರಲ್ಲಿ ಇದ್ದಾಗ ದಿನ
Bro ನೀವು ವಾರಕ್ಕೆ ಎಷ್ಟು ದಿನ ತಿಂತೀರಾ ನೀವು?
ವಾರಕ್ಕೆ ಒಂದ್ 2-3 ಸಲ ತಿಂತೀವ್ರಿ.
2-3 ಸಲ ತಿಂತೀರಾ? ಓಕೆ, ಬೇಕೇ ಬೇಕು.
ಬೇಕ್ರಿ.
ಅದು ಮಟನ್ ಜಾಸ್ತಿನಾ ಚಿಕನ್?
ಚಿಕನ್ ರೀ. ಇಲ್ಲಿ ಮಟನ್ ತಿಂದ್ರ ಚಡ್ಡಿ ಹರಿತೈತಿ.
ಹಾ, ಇಲ್ಲಿ ಬೆಂಗಳೂರಿಗೆ ಖರ್ಚು ಜಾಸ್ತಿ ಅಂತ. ಸೊ ಊರಲ್ಲಿದ್ರೆ ಮಟನ್, ಇಲ್ಲಾದ್ರೆ ಚಿಕನ್ ಮಾತ್ರ. ಓಕೆ, ವಾರಕ್ಕೆ 3 ಸರಿ. ಬ್ರೋ ನೀವು ಏನ್ ತಿಂತೀರಾ?
ನಾವು ಅಷ್ಟೇ, ವಾರಕ್ಕೆ ಒಂದ್ಸರಿ ಚಿಕನ್.
ಚಿಕನ್. Mutton ಯಾವತ್ತು ನೀವು ಅನ್ಸಿದ್ರೆ ಬಿಡ್ಬೇಕಾ?
mutton ತಿಂತೀವಿ ವಾರಕ್ಕೆ ಒಂದ್ಸರಿ ಮಟನ್.
ನಾನು ಇಲ್ಲ ಗುರು ಬಿಡ್ಬೇಕು ಅಂತ, ಒಟ್ಟು ತಿನ್ಬೇಕಷ್ಟೇ, ಒಟ್ಟು ನಾನ್ ವೆಜ್ ತಿಂತಾ ಇರ್ಬೇಕು.
ಏನಿಲ್ಲ ಏನಿಲ್ಲ, ತಿನ್ಬೇಕು, ಇರೋದೊಂದು ಜೀವನ.
ಸೊ ತಿಂದಿರೋರ್ಗೆ ಏನ್ ಹೇಳ್ತೀರಾ?
ತಿಂದಾರ ತಿನ್ನಕ್ ಟ್ರೈ ಮಾಡಿ
ತಿನ್ನಕ್ ಟ್ರೈ ಮಾಡಿ, ತಿನ್ಬೇಡ ಅಂತ ಹೇಳಲ್ಲ, ಅವ್ರ ಇಷ್ಟ, ತಿಂದ್ರೆ ಚಲೋ.
ಮಾಡಿ, ಏನಿಲ್ಲ, ಅವ್ರ ಇಷ್ಟ, ತಿಂದ್ರೆ ಚಲೋ.
Okay okay okay. So ಇವಾಗ ಒಂದ್ಸರಿ ನಾನ್ ವೆಜ್ ಅಥವಾ ಬೇಡ ಗುರು ನನ್ಗೆ ಪ್ರಾಣಿ ಹಿಂಸೆ ಮಾಡಿದ್ರೆ ಏನಿಲ್ಲ, ಅವೆಲ್ಲ ಕತೆಗಳೆಲ್ಲ ಇಲ್ಲ,
ಏನಿಲ್ಲ ಬ್ರೋ, ಏನ್ ಅವು ನಮ್ ತಿಂದ್ ಬದುಕತ್ತಂದ್ರ ನಾವ್ ಅದನ್ನ ತಿಂದ್ ಬದುಕು.
ನಾವು ತಿನ್ಬೋದು, ಒಂಥರ ಆಹಾರ ಸರಪಳಿ ಇದ್ದಂಗೆ, ತಿನ್ಬೇಕು ತಿನ್ಬೇಕು ಅಷ್ಟೇ.
ಹಾ, ಅಷ್ಟೇ
ಸೊ ನೀವು ತಿಂತೀರಾ ಮಟನ್ ಇಷ್ಟ?
ತಿಂತೀವಿ. ಹಾ.
ಓಕೆ, thank you bro, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಬಾಯ್ ಸಿ ಮಾಡ್ಲಾ? ಶೇರ್ ಮಾಡ್ಕೊಳ್ಳಿ. I think ತಡಿಯಪ್ಪ, ಎಲ್ಲೋಯ್ತದು, ಇಲ್ಲಿದೆ. ಒಂದು ಲಾಲಿಪಾಪ್ ನಿಮ್ಗೆ, ಓಕೆನಾ? ಸೊ ಆ ಫ್ರೆಂಡ್ಸ್ ಅಂದ್ರೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ಬಾಯ್ ಸಿ ಮಾಡ್ಕೊಳ್ಳಿ, ಖುಷಿಯಾಗಿ. Thank you, ತುಂಬಾ ಚೆನ್ನಾಗಿ ಮಾತಾಡಿದ್ರು bro. Thank you bro, thank you, thank you. Okay, bye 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 bye. Answer ಯಾರು ಹೇಗೆಲ್ಲ ಮಾಡಿದ್ರು ಅಂತ, ನೀವು ವೆಜ್ಜಾ ಅಥವಾ ನಾನ್ ವೆಜ್ಜಾ ಅಂತ ಆದ್ರೆ ಕಮೆಂಟ್ ಮಾಡಿ. ಸೊ ಇದನ್ನೇ ತಿನ್ಬೇಕು ಇದನ್ನೇ ಮಾಡ್ಬೇಕು ಅಂತ ನಾನು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ಯಾರು ಯಾರಿಗೂ ಹೇಳೋ ಒಂದು ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಅವ್ರವ್ರಿಗೆ ಬಿಟ್ಟಿದ್ದು. ವೆಜ್ ತಿನ್ನೋದಾದ್ರೆ ವೆಜ್ ತಿನ್ಲಿ, ನಾನ್ ವೆಜ್ ಬೇಕು ಅಂತ ಏನಿಲ್ಲ, ನಾನ್ ವೆಜ್ ತಿನ್ನೋದಾದ್ರೆ ಏನಕ್ಕೆ ಬಿಡ್ಬೇಕು ಅಂತ ಏನಿಲ್ಲ. ಸೊ ಅವರ ಒಂದು ಮೈಂಡ್ ಸೆಟ್ ವೆಜ್ ತಿನ್ಬೇಕು ಇಲ್ಲ ನಾನ್ ವೆಜ್ ತಿನ್ಬೇಕು ಅಂತ ಯಾರ ಒಂದು ಅನಿಸಿಕೆ ಹೇಗೆಲ್ಲ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಆಗಿದೆ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆದ್ರೆ ಶೇರ್ ಮಾಡಿ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.